ಬಾಲಚಂದ್ರ ಜಾರಕಿಹೊಳಿ ಗ್ಯಾರಂಟಿ ಐದು ಕೊಟ್ಟಿದ್ದಾರೆ. ಐದು ಗ್ಯಾರಂಟಿ ಅಂದ್ರೆ ಏನು? ನಾವು ಗೆದ್ದೆ ಗೆಲ್ತೇವೆ, ನಮಗೆ ಐದು ಕಡಿಮೆ ಬೀಳ್ಬೋದು, ಹದಿಮೂರು ನಮೂನ ಅಂತ ಹೇಳಿದ್ದಾರೆ. ಈಗಲೇ ಖಾನಾಪುರ ಘೋಷಣೆ ಮಾಡಿಬಿಟ್ರು ನಾಲ್ಕು ತಿಂಗಳ ಹಿಂದೆ, ಅರವಿಂದ್ ಪಾಟೀಲ್ ನಮ್ಮ ಕ್ಯಾಂಡಿಡೇಟ. ನಂತರ ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟ, ವಿಶ್ವನಾಥ್ ವೈದ್ಯ ನಮ್ಮ ಕ್ಯಾಂಡಿಡೇಟ, ರಾಯಬಾಗದ ಕುಲಗೋಡೆ ನಮ್ಮ ಕ್ಯಾಂಡಿಡೇಟ. ನಂತರ ಕಿತ್ತೂರಲ್ಲಿ ಈಗಾಗಲೇ ಹೇಳಿದೆ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟ. ಹಿಂಗೆ ಏಳು ಮಾಡಿದ್ದಾರೆ. ಇನ್ನು ಆರು ಉಳಿದಿದೆ, ಅಂದ್ರೆ ಹದಿಮೂರು ನಿಲ್ಸಾರ ಅಂತ. ಅವು ಆರು ಯಾವ್ಯಾವು ಅನ್ನೋದನ್ನ ನಮ್ಮ ತಮ್ಮ ಅಣ್ಣ ಸತೀಶ್ ಜಾರಕಿಹೊಳಿ ಬಂದ ನಂತರ ನಾವು ಹೇಳ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಬೆಳಗಾವಿ ಒಂದು ಉಳಿತು, ಯಾವ್ಯಾವ, ನಂತರ ಗೋಕಾಕ್ ಒಂದು ಉಳಿತು, ನಂತರ ಅಲ್ಲಿ ಅಶೋಕ್ ಪಟ್ಟಣ ಅವರು ನಿಂತಿದ್ದಾರೆ ನಿನ್ನ ನಾಮಿನೇಷನ್. ವಿರೋಧ ಪಕ್ಷಗಳೇ ಹೆಚ್ಚಾಗತ್ತವ, ಆದ್ರೆ ವೋಟ್ ಡಿವೈಡ್ ಆಗ್ತಾವ. ಆದ್ರೆ ಬಾಲಚಂದ್ರ ಜಾರಕಿಹೊಳಿ ಮಾತ್ರ ಗೆಲ್ಲೋದು ಇದು ಪಕ್ಕಾ ಗುಲಾಲ್ ಗ್ಯಾರಂಟಿನ. ಬ್ಯಾಚುಲರ್ ಬಾಲಚಂದ್ರ ಅಂತ ಅದಕ್ಕೆ ಹೆಸರಿದೆ. ಇಲ್ಲಿ ಹದಿಮೂರು ಅನಕ ಗ್ಯಾರಂಟಿ, ಹನ್ನೆರಡು ಅನ್ನತ್ತಿದ್ರು ಅವ್ರು, ಹದಿಮೂರು ಗೆಲ್ತಾರೆ. ನೋಡ್ತಾ ಇರಿ, ಹದಿಮೂರನೇ ತಾರೀಕಿಗೆ ಯಾವ್ಯಾವ ಹಿಂದ ಮುಂದೆ ತಕ್ಕೋತಾರ ಅವಾಗ ಗೊತ್ತಾಗ್ಬಿಡ್ತೈತಿ ನಿಮಗೆ. ಯಾಕಂದ್ರೆ ಬಲಿಷ್ಠರನ್ನ ನಿಲ್ಸಿಬಿಟ್ಟಿದ್ದಾರೆ. ಮತ್ತು ಬಾಲಚಂದ್ರ ಜಾರಕಿಹೊಳಿ ಒಂದು ಕಿವಿ ಮಾತಂತಂದ್ರೆ, ನೀವು ಮಾಧ್ಯಮದ ವಿರುದ್ಧ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಇದು ದೊಡ್ಡ ತಪ್ಪದು, ಮೂರ್ಖತನದ ಪರಮಾವಧಿ ಅಂತ ಹೇಳ್ಬೋದು. ವಿದ್ಯುತ್ ಸಹಕಾರ ನಮ್ಮ ವಿರುದ್ಧ ಮಾತಾಡಿದ್ರು ಅಂತ ಮತ್ತೇನು ಕತಿ ಹೇಳ್ಬೇಕಾ? ಏನೋ ಪಾಪ ಕೆಲವೊಂದು ಜನ ಮಾತಾಡ್ತಾರೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾಕೆ? ಬಿ ಶಂಕರ್ ಎಂದೂ ಇಪ್ಪತ್ತ ಒಂಬತ್ತು ವರ್ಷ ಅವರು ಆಡಳಿತದಲ್ಲಿದ್ದರು, ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಹತ್ತೊಂಬತ್ತು ನೂರ ತೊಂಬತ್ತಾರವರೆಗೆ ಎಂದೂ ಮಾಧ್ಯಮದ ವಿರುದ್ಧ ಮಾತಾಡಲಿಲ್ಲ ಅವರು. ಕ್ಲಬ್ ರೋಡ್ ಹೆಂಗೆ ತುಂಬಿ ತುಳುಕ್ತಿತ್ತು, ಎಂದೂ ಮಾತಾಡಲಿಲ್ಲ. ನೀವು ಶಿಡಿ ಲೇಡಿ ಪ್ರಕರಣದಲ್ಲಿ ಮಾತಾಡಿದ್ರೆ ಏನಾಯ್ತು? ಅದೆಲ್ಲ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡೋದು ಬಿಟ್ಟು ಬಿಡ್ರಿ. ನೀವು ಮಾಸ್ ಲೀಡರ್, ಈಗ ಬಾಲಚಂದ್ರ ಜಾರಕಿಹೊಳಿ ಮಾಸ್ ಲೀಡರ್, ಕೊಡಗೆ ದಾನೆ. ನಂತರ ಅಹಿಂದ ಮತಗಳು ನಿಮ್ಮ ಹತ್ತಿರವೆ, ಅಲ್ಪಸಂಖ್ಯಾತರ ಮತಗಳು ನಿಮ್ಮ ಹತ್ತಿರವೆ. ಒಂದು ಒಂದ್ ವೇಳೆ ಸತೀಶ್ ಜಾರಕಿಹೊಳಿ ನಾವು ಸಿ ಎಂ ಮಾಡಂಗಿಲ್ಲ ಅಂತಂದ್ರೆ ನಿಮ್ಮನ್ನು ಸಿ ಎಂ ಮಾಡ್ತಾರೆ, ಅದು ಅವಕಾಶ ಇದೆ. ಮಾಧ್ಯಮದ ಮೇಲೆ ನಾವು ಕ್ರಮ ಕೈಕೊತ್ತಂದ್ರೆ ಏನದು? ಅವೆಲ್ಲ ಬಿಟ್ಟು ಬಿಡ್ಬೇಕು, ದೊಡ್ಡ ಮನಸ್ಸು ಮಾಡ್ಬೇಕು. ವಿ ಎಲ್ ಪಟ್ರು ಹೆಂಗ ಹೆಂಗಿದ್ರು ಹುಲಿ ಗತ್ಲೆ ಇರ್ಬೇಕು ನೀವ, ಎಲ್ಲ ಓಪನ್ ಇರ್ಬೇಕು. ಯಾರು ತಗಡ ಪತ್ರಕರ್ತರು ನಾಲ್ಕು ಮಂದಿ ಹೇಳಿರ್ಬೇಕಾ ನಿಮಗೆ, ಸರ್ ಇಂತಿಂತವ್ರು ಇಂತಿಂತವ್ರು ನಿಮ್ಮ ವಿರುದ್ಧ ಮಾಡ್ತಾ, ಅದಕ್ಕೆ ಹೇಳಿಕೆ ಕೊಟ್ಟಿರ್ಬೇಕು. ನಿನ್ನೆ ಹೇಳಿಕೆ ತಪ್ಪದು. ನಂತರ ಯಾದವಾಡ ಅವ್ರನ್ನ ನೀವು ತೆಗೆದುಕೊಂಡು ಭಾಳ ಸಂತೋಷ. ಯಾಕಂದ್ರೆ ಭಾಳ ಡವನ್ ಅವ್ರು ಭಾಳ ಸಲ ಆಗಿದ್ರು, ಅದನ್ನ ನೀವು ಭಾಳ ಕರೆಕ್ಟ್ ಆದ ನಿರ್ಧಾರವನ್ನು ತೆಗೆದುಕೊಂಡ್ರಿ. ಇನ್ನು ಜೊಲ್ಲೆ ಅವರು ನಿಮ್ಮ ಸತೀಶ್ ಜಾರಕಿಹೊಳಿ ಪರವಾಗಿದ್ದಾರೆ. ನಂತರ ಗಣೇಶ್ ಹುಕ್ಕೇರಿ ಇದಾರೆ, ಎಲ್ಲ ಕೂಡಿ ಹದಿಮೂರು ಆಗ್ತೈತಿ ನಿಮ್ದು. ಇನ್ನೇನೋ ಚುನಾವಣೆ ನಡಿಬೇಕೋ ಬಿಡಬೇಕೋ ಅಂದ್ರೆ ಮೂರ್ನಾಲ್ಕು ಕ್ಷೇತ್ರದಲ್ಲಿ ನಡೀತೈತೆ. ಭಾಳ ಮಾಡಿ ಹುಕ್ಕೇರಿ ನೀವು ನಿಲ್ಸಂಗಿಲ್ಲ. ಯಾಕಂದ್ರೆ ಈಗಾಗಲೇ ಶಕ್ತಿ ಪ್ರದರ್ಶನ ಮಾಡಿ ಸುಮ್ಮನೆ ಯಾಕ ಅಲ್ಲಿ ಮತ್ತು ಅತ್ತನಿಗೆ ನಂತರ ಕಾಗವಾಡಕ್ಕೆ ನೀವೇ ನಿಲ್ಸಂಗಿಲ್ಲ, ಅದು ನಿಲ್ಸೂ ಬಾರ್ದು. ಲಿಂಗಾಯತ ವಿರೋಧಿ ಅಂತ ಇನ್ನು ಬೆಳಗಾವದಿಂದ ಅಲ್ಲಿ ರಾಹುಲ್ ಜಾರಕಿಹೊಳಿ ತರಬಾರ್ದು ದಯಮಾಡಿ. ಯಾಕಂತಂದ್ರೆ ಅಲ್ಲಿ ರಾಜೇಂದ್ರ ಅಂಕಲ್ಗೆ ಇದ್ದಾರೆ, ಮತ್ತು ನೀವು ಲಿಂಗಾಯತ ವಿರೋಧಿ ಅಂತ ಅನ್ಸ್ಕೋತಾರೆ. ಯಾಕೆ ಹುಕ್ಕೇರಿ ವಿದ್ಯುತ್ತಲ್ಲಿ ಎ ಪಟ್ರ ಮಗ ನಿಂತಿದ್ರು, ಅವ್ರನ್ನ ಅಧ್ಯಕ್ಷ ಮಾಡಲಿಲ್ಲ. ರಮೇಶ್ ಕತ್ತಿ ಅವ್ರ ಮಗ ನಿಂತಿದ್ರು, ಅಧ್ಯಕ್ಷ ಮಾಡಲಿಲ್ಲ. ಇಲ್ಲಿ ಏನಾದರೂ ನೀವು ತಂದು ನಿಂತಾರ ನೋಡ್ರಿ, ಎಲ್ಲಾನು ಬೇಕು ಎಲ್ಲಾನು ಬೇಕು. ಈಗ ಮೊದಲೇ ಐತಿ, ಐದು ಮಂದಿ ಆಗಿದ್ದಾರೆ. ಇದು ನಮಗೆ ಡಿ ಸಿ ಬೇಕು ಬೇಕಂತ ಎಬ್ಬಿಸ್ತಾರೆ. ಗೋಕಾಕದಲ್ಲಿ ಹಂಗೇನು ಮಾಡಕ್ಕೆ ಹೋಗ್ಬೇಡ, ಸರೋಜ ಜಾರಕಿಹೊಳಿ ನಿಲ್ಸಾಕ ನೀವು ಯಾವುದೋ ಟೀಮ್ ನಿಲ್ಬಾರ್ದು, ನೀವು ಮಾರ್ಗದರ್ಶನ ಆಗ್ಬೇಕು, ನೀವು ಲೀಡರ್ ಆಗ್ಬೇಕು, ಮಾಸ್ ಲೀಡರ್ ಈಗ ಅಲ್ಲಿ ಇದ್ದಾರೆ. ಚಿಲ್ಲರ್ ಬುದ್ಧಿ ಬಿಡಬೇಕು. ತಗಡ ಪತ್ರಕರ್ತರ್ತಾರಲ್ಲ ಸರ್, ಅವ್ರು ವರದಿ ನಿಮ್ಗೆ ಹಿಂಗೆ ಮಾಡಿದಾರೆ, ಕಾನೂನು ಕ್ರಮ ಕೈಕೊಳ್ರಿ ಅಂತ ಬಿಟ್ಟು ಬಿಡ್ಬೇಕ ಎಲ್ಲ ಸುದ್ದಿ. ಆನಿತಾ ಹೋಗಲು ನಾ ನಾಯಿತ ಬೊಗಳೋದು ಅಂತಲ್ಲ, ಈ ಬೊಗಳು ನಾಯಿನೂ ಕಸ್ತೈತೆ. ನಿಮ್ದು ಎನ್ ಎಸ್ ಎಫ್ ಮತ್ತು ಶಂಕರಾನಂದ ಏನು ಕ್ಲಬ್ ರೋಡ್ ಬೀದಿ ಐತ್ಲ, ಬನ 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 ಎನ್ ಎಸ್ ಎಫ್ ಬನ ಬನ ಅನ್ಬಾರ್ದಂತ. ಯಾಕಂದ್ರೆ ಎಂತ ಎಂತ ಇತಿಹಾಸ ಹೋಗಿದಾವ ನಿಮ್ದು, ಎಂತ ಇತಿಹಾಸ ನಿಮ್ದು ಇತ್ತಿತ್ತಲಾಗಿ ಬಂದಂತೈತ. ಮುತ್ತು ರತ್ನಗಳ ಅಳೆದಂಥ ಸಾಮ್ರಾಜ್ಯನ ಎಲ್ಲ ಮರ್ತು ಬಿಟ್ಟಿದ್ದಾರೆ. ಅದಕ್ಕಿಂತ ಸಣ್ಣ ಸಣ್ಣ ನಾವೇನು ಹೇಳೋದು, ಮಾಧ್ಯಮದವ್ರು ಏನು ಮಾತಾಡ್ತಾರೆ ಮಾತಾಡ್ಲಿಪ್ಪ, ಅವರು ಅವ್ರ ಲೆಕ್ಕಾಚಾರ ಪ್ರಕಾರ ಮಾತಾಡ್ತಾರೆ, ಇತಿಹಾಸ ತೆಗೆದು ಮಾತಾಡಿರ್ತಾರೆ, ಇತಿಹಾಸ ಏನು ಕೊಟ್ಟಿರ್ತೈತೆ ಸರಿನೇ ಇರ್ತೈತೆ, ಮಾತಾಡ್ಲೆ. ನೀವು ನೀವು ಕೇಳಿ ಕೇಳದಂತೆ, ನೋಡಿ ನೋಡದಂತೆ, ಮಾಡಿ ಮಾಡದಂತೆ ಇರ್ಬೇಕು. ಯಾಕಂದ್ರೆ ಮಾಸ್ ಲೀಡರ್ ಈಗ ಸದ್ಯದಲ್ಲಿಂದ ಬಾಲಚಂದ್ರ ಜಾರಕಿಹೊಳಿ ನಾಲ್ಕು ದಿನ ಪ್ರಯತ್ನ ಮಾಡ್ತೀವಿ, ನಿಮ್ಮದು ಗುಲಾಲ್ ಗಾಲು ಗ್ಯಾರಂಟಿ. ನೀವೇನು ಇನ್ನು ಮುಂದೆ ಪ್ರಚಾರ ಮಾಡೋದು ಜರೂರತ್ತಿಲ್ಲ. ಆರು ಮಂದಿ ತಂದು ನಿಲ್ಸೇರಿ, ಇನ್ನು ಏಳು ಮಂದಿ ನಾಳೆ ನಾಮಿನೇಷನ್ ಮಾಡ್ತಾರೆ. ಯಾರು ನಾಮಿನೇಷನ್ ಮಾಡ್ತಾರೋ ಅದ್ರ ಪ್ರಕಾರ ಅವ್ರು ಯಾರು ನಿಲ್ಲಿಸ್ತಾರ ನಿಲ್ಸ್ರಿ. ಯಾಕಂದ್ರೆ ರಮೇಶ್ ಕತ್ತಿ ಅವ್ರಿಗೆ ಲೀಡರ್ಶಿಪ್ ಕ್ವಾಲಿಟಿ ಇಲ್ಲ ಮತ್ತು ಅವ್ರ ಹಿಂದೆ ಯಾರೂ ಇಲ್ಲ. ಅಶೋಕ್ ಪಟ್ಟಣ ನಿಂತಿದ್ದಾರೆ, ಆದ್ರೆ ಆರಿಸ್ಬಾರ್ದು ಭಾಳ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಎಲ್ಲಿ ಬೆಂಬಲಿದೆ, ಬೆಂಬಲ ಎಲ್ಲಿ ಎಲ್ಲಿ ಯಾರಿಗಿದೆ, ಇವ್ರ ಹಿಂದಿದ್ದಂಥ ಯಾರಿಗಿದೆ? ಇವರು ಪ್ರಯತ್ನ ಮಾಡಿದ್ರು. ಅದಕ್ಕೆ ಮೊನ್ನೆ ಡಿ ಸಿ ಬ್ಯಾಂಕ್ದಲ್ಲಿ ಏನು ಹೇಳಿದ್ರು, ನಾನು ಕೇವಲ ಹುಕ್ಕೇರಿ ಅಭ್ಯರ್ಥಿ, ನಾ ಜಿಲ್ಲಾ ಲೀಡರ್ ಅಲ್ಲ, ಒಪ್ಕೊಂಡ್ಬಿಟ್ರು ಅವ್ರು. ಯಾಕಂದ್ರೆ ನಿಮ್ದೆಲ್ಲ ಕವರ್ ಮಾಡಿರಲ್ಲ ಎಲ್ಲ. ಏನೋ ಒಂದು ವಿದ್ಯುತ್ ಕಸ್ಕೊಂಡ ಕಸ್ಕೊಲಿ, ಅದನ್ನ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದಾಗಿತ್ತು. ನೀವು ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಡ್ರೋ ಗೊತ್ತಿಲ್ಲ. ಸಣ್ಣದೊಂದಿತ್ತು ಅಂದ್ರೆ ಪ್ರತಿಯೊಂದು ಕಡೆ ಮಾಡ್ಬೇಕು. ವಿ ಎಲ್ ಪಟೇಲ್ರ ಮಕ್ಕಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಅವರು ದೊಡ್ಡ ಲೀಡರ್ಗಳು ಒಂದು ಕಾಲಕ್ಕೆ. ಬಿ ಶಂಕರ್ ಮಕ್ಕಳನ್ನ ಕರೆಸ್ರಿ, ಉಪಕಾರ ಆಗೈತೆ. ಉಮೇಶ್ ಕತ್ತಿ ಅವ್ರ ಮಕ್ಕಳನ್ನ ಕರೆಸ್ರಿ, ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಗೊತ್ತಿತ್ತು ಎಷ್ಟೆಷ್ಟು ಉಪಕಾರ ಮಾಡ್ಯಾರ. ಉಪಕಾರ ಸ್ಮರಣೆ ಮಾಡೋರು. ಮತ್ತು ಮಾಧ್ಯಮದವರು ಇರೋದ್ರಿಂದ ನಿಮ್ಮದು ಪ್ರಚಾರ ಆಗೈತ್ಲ ಇಡೀ ಕರ್ನಾಟಕದಲ್ಲಿ. ಮತ್ತು ಮಾಧ್ಯಮ ಮೇಲೆ ನೀವು ಒಮ್ಮೆ ಏನಾದರೂ ಕ್ರಮ ಕೈಕೊಂಡ್ರಿ ಅಥವಾ ಏನಾದರೂ ಡಿಫಾಮೇಷನ್ ಹಾಕಿದ್ರೆ ನಿಮ್ಮದು ಡಿಫಾಮೇಷನ್ ಕಂಪ್ಲೀಟ್ಲಿ ಪಂಚರ್ ಮಾಡ್ತಾರೆ ಅವರು. ಮಾಧ್ಯಮ ಅಂದ್ರೆ ಅಷ್ಟು ಸ ಸರಳ ಅಂತ ತಿಳ್ಕೊಬೇಡ್ರಿ, ಎಲ್ಲರನ್ನ ಹ್ಯಾಂಡಲ್ ಮಾಡೋಕೆ ಆಗಂಗಿಲ್ಲ ನಿಮಗೆ. ಸೋಷಿಯಲ್ ಮೀಡಿಯಾ ಭಾಳ ವೈಡ್ ಐತೆ. ಇವೇನು ಕಿವಿ ಊದುವ ಪತ್ರಕರ್ತರಲ್ಲ ಕೆಲವು ಮಂದಿ ನಿಮ್ಮ ಮುಂದೆ ಬಾಲಚಂದ್ರ ಸಾವ್ಕಾರ ಅಂತಾರ, ಪತ್ರಕರ್ತರಂದ್ರೆ ಸಾವ್ಕಾರ ಅಂತಾರ.
ಬಾಲಚಂದ್ರ ಜಾರಕಿಹೊಳಿ ನೀವು ಹೇಳಿ ಅಂತ ಅನ್ಬೇಕು. ಸಾವ್ಕಾರ ನೀವು ಹೇಳಿ ಅಂತಂದ್ರೆ ಎಂಥ ಸಾವ್ಕಾರ? ಮಾಧ್ಯಮದಲ್ಲೆಲ್ಲ ಮಾರ್ಕೊಂಡ್ ಬಿಟ್ಟಿದ್ದಾರೆ. ಅವ್ರ ಜೊತೆ ನೀವು ಹೊಂದಾಣಿಕೆ ಮಾಡ್ಕೊಂಡು ಅವರು ಕಾಯಾಂಗ ಕಾರ್ಯಾಂಗ ನ್ಯಾಯಾಂಗ ಶಾಸಕಾಂಗ ನಿಮ್ಮ ಕಡೆ ಐತಿ, ಮತ್ತು ಪತ್ರಿಕಾರಂಗರು ನಿಮ್ಮ ಮನ್ಯಾಗ ಬಂದು ಬೀಳ್ಬೇಕು. ಇದು ಎಂತಾನೇ ರೀ? ಬಾಲಚಂದ್ರ ಜಾರಕಿಹೊಳಿ ಭಾಳ ಶಾನೆ ಅಂತ ನಾವು ತಿಳ್ಕೊಂಡಿದ್ದು. ಆದರೆ ಮಾಧ್ಯಮದ ವಿರುದ್ಧ ನಾವು ಕಾನೂನು ಹೋರಾಟ ಮಾಡ್ತೇವೆ ಅಂತ. ಕಾನೂನು ಮತ್ತು ಕಾನೂನು ನಿಮ್ಮ ನಿಮ್ಮ ಮನ್ಯಾಗನ ಬಂದು ಬಿದ್ದೈತ್ಲ ಈಗಾಗಲೇ. ಅಲ್ಲಿ ಪೊಲೀಸರು ಏನು ಮಾಡತ್ತಾರ? ಅದು ಕಾನೂನು ನಿಮ್ಮ ಮನ್ಯಾಗ ತಂದು ಇಡತ್ತಾರಲ್ಲ. ಗುಂಡು ಹಾಕಿರಿ ಜಾತ್ರೆಯಾಗ, ಯಾಕ ನಮ್ಮ ಶಕ್ತಿ ಪ್ರದರ್ಶನ ತೋರ್ಸು, ಯಾರ ಏನು ಕೇಸ್ ಆಗ್ತೈತೆ? ಇಲ್ಲ. ಈಗಾಗಲೇ ಐದು ಮಂದಿ ಇದಾರಲ್ಲ, ಆರು ಮಾಡ್ರಿ, ಏಳು ಮಾಡ್ರಿ, ಎಂಟು ಮಾಡ್ರಿ, ಮಾಧ್ಯಮದ ಹಿಡ್ಕೊಂಡು ಮಾಡ್ರಿ. ಮಾಧ್ಯಮ ವಿರುದ್ಧ ಏನು ಕ್ರಮ ಕೈಕೊಳ್ತೇವೆ ಅಂದ್ರೆ ನಿಮ್ಮದು ಕಮಿಷನ್ ಆಗ್ಸಿದ್ ಬರಬಾರ್ದು. ಎಂತೆಂಥ ಲೀಡರ್ಗಳು ಎಚ್ ಡಿ ಕುಮಾರಸ್ವಾಮಿ ಅವರು ವಿರುದ್ಧ ಎಷ್ಟೆಷ್ಟು ಮಾತಾಡ್ರು, ಒಂದು ಕೇಸ್ ಹಾಕ್ಲಿಲ್ಲ ಅವರು. ದೇವೇಗೌಡರು, ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿ ಅವರು, ಬಸವರಾಜ ಬೊಮ್ಮಾಯಿ ಅವರು, ಶೆಟ್ಟರ್ ಅವರು, ಈಗ ಸಿದ್ದರಾಮಯ್ಯ ಅವರು ಏನೇನು ಅಂತಾರೆ, ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾರೆ, ಸಣ್ಣ ಪುಟ್ಟ ನೀವು ಏನಾರ ನಿಮಗೇನು ಬೆದಿದ್ದಂದ್ರೆ ಬಿಟ್ಟು ಬಿಡ್ಬೇಕು. ಅದನ್ನ ಜಿಲ್ಲಾ ಎಸ್ ಪಿಗಳಿಗೆ ಹೇಳ್ಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಕ್ರಮ ಕೈಕೊತಂದ್ರೆ ನಿಮಗೆ ಗ್ಯಾರಂಟಿ ಎರಡ್ ಸಾವಿರ ಇಪ್ಪತ್ತೆಂಟರ ಕೋತಾನ. ಯಾರು ಮಾಧ್ಯಮದ ವಿರುದ್ಧ ಬರ್ತಾರ ಅವರು ಮುಕ್ತಾಯ ಆಗ್ತಾರೆ. ಕೆಲವು ಮಂದಿ ಚಮಚ ಪತ್ರಕರ್ತರು, ಪೇಡ್ ಪತ್ರಕರ್ತರು, ಮತ್ತು ನಿಮ್ಮ ಗುಲಾಮಿಗಿರಿ ಮಾಡೋ ಪತ್ರಕರ್ತರು ನಿಮ್ಮಿಂದ ಇರ್ತಾರೆ ನೈಂಟಿ ಪರ್ಸೆಂಟ್. ಅದು ಇಟ್ಕೊರ್ಲ ಹತ್ತು ಪರ್ಸೆಂಟ್ ಬಿಡ್ರಲ್ಲ, ಏನು ನಮ್ಮ ತ ನೂರಕ್ಕೆ ನೂರ ನಮ್ಮ ಮಾತು ಕೇಳ್ಬೇಕು, ನಮ್ದು ಹೇಳಿದ್ ಕೇಳ್ಬೇಕಂತಂದ್ರೆ ಹೆಂಗೆ ಸಾಧ್ಯತೆ? ಸೋಷಿಯಲ್ ಮೀಡಿಯಾ ಭಾಳ ವೈರಲ್ ಆಗಿದೆ. ಬಾಲಚಂದ್ರ ಅವ್ರು ಇದನ್ನ ಗಮನಿಸ್ಬೇಕು ಬಂದು ನೀವು ಬ್ಯಾಚುಲರ, ಈ ಬ್ಯಾಚುಲರ್ ಸಿ ಎಮ್ ಯಾರು ಇರಲಿಲ್ಲ, ಫಸ್ಟ್ ಟೈಮ್ ನೀವು ಇನ್ನು ಸಿ ಎಮ್ ಆಗ್ತೀರಿ ಮುಂದೆ. ಯಾಕೆ ಸತೀಶ್ ಜಾರಕಿಹೊಳಿ ಬೇಡ ಅಂತ, ಯಾಕಂದ್ರೆ ಅವ್ರು ಎಲ್ಲಾರು ತುಳಿದಾರ, ನೀವು ಯಾರನ್ನೂ ತುಳಿದಿಲ್ಲ, ಅಲ್ಪಸಂಖ್ಯಾತ ತುಳಿದಿಲ್ಲ, ಐದು ವರ್ಗನ ತುಳಿದಿಲ್ಲ, ನಿಮ್ಮಷ್ಟಕ್ಕೆ ನೀವು ಇದ್ರಿ. ಏನೋ ನಿಮ್ಮ ಕುಟುಂಬದವ್ರು ಎಲ್ಲ ಸುರಕ್ಷಿತ ಇರ್ಬೇಕು, ಎಲ್ಲ ಸುರಕ್ಷಿತ ಮಾಡ್ಕೊಂಡ್ರಿ. ಈಗ ಸಿ ಎಮ್ ಆಗೋಗಿ ಒಂದು ಸುವಿಯಾಗಿ ಬಂತಂದ್ರೆ ನೀವೇನ್ ಮಾಡೋರು? ಅವಾಗ ಮಾಧ್ಯಮದವ್ರು ತಿರುಗಿ ಬಿದ್ರೆ. ಜ್ಯೋತಿ ಬಸು ಅವ್ರದ್ದು ಆರೋಗ್ಯ ಸರಿ ಇರಲಿಲ್ಲ, ಅದಕ್ಕೆ ಪ್ರಧಾನಮಂತ್ರಿ ಸ್ಥಾನ ಕಳ್ಕೊಂಡ್ಬಿಟ್ರೆ. ಹಂಗ ನೀವು ಮಾಧ್ಯಮದ ವಿರುದ್ಧ ಕ್ರಮ ಕೈಕೊತ್ತೆ ಅಂದ್ರೆ ನೀವೆಲ್ಲ ಕಲಾಸನ ಒಂದೊಂದು ಒಂದೊಂದು ಸಮಿತಿ ಹಂಗೆ ಐದಿದ್ದು ನಾಲ್ಕದು ಮೂರದು ಎರಡದು ಒಂದತ್ತು ಜೀರೋ ಹತ್ತು ಹಂಗೆ ನಿಮ್ದು ಐ ನಿಮ್ದು ಐದಿದ್ದು ಮತ್ತು ಮೂರ ನಾಲ್ಕಕ್ಕೆ ಎಲ್ಲ ಬರಬಾರ್ದು, ಎರಡ ಒಂದಕ್ಕೆ ಬರಬಾರ್ದು, ಜೀರೋ ಆಗಬಾರ್ದು. ಯಾಕೆ ಇನ್ನೂ ಭವಿಷ್ಯ ಭಾಳ ಇದೆ. ಯಾಕೆ ಸರ್ವೋತ್ತಮ ಜಾರಕಿಹೊಳಿ ಅಲ್ಲಿ ನೋಡ್ಬೇಕು, ನಂತರ ಮತ್ತೊಬ್ಬ ಜಾರಕಿಹೊಳಿ ನೋಡ್ಬೇಕು, ರಾಹುಲ್ ಜಾರಕಿಹೊಳಿ ನೋಡ್ಬೇಕು, ನಂತರ ಪ್ರಿಯಾಂಕಾ ಜಾರಕಿಹೊಳಿ ಅಲ್ಲೇ ಕಾಯಿ ಬಿಡುವಂಥ ವ್ಯವಸ್ಥೆ ಮಾಡ್ಬೇಕು. ಇದೆಲ್ಲ ಮಾಡ್ಬೇಕಾದ್ರೆ ಮಾಧ್ಯಮದಿಂದನೇ ಸಾಧ್ಯ ಐತದ. ನೀವು ಮಾಧ್ಯಮ ಮೇಲೆ ಚುನಾವಣೆ ಮುಗಿದ ನಂತರ ಕ್ರಮ ಕೈಕೋತ ಅಂತ ಏನ್ರಿ? ಯಾವ ಯಾವ ಕ್ರಮ ನಿಮ್ಮದು, ಯಾವ ಶಿಕ್ಷಣ ಎಲ್ಲ ಬಿಟ್ಟು ಬಿಡ್ಬೇಕು ಇದನ್ನ. ಚಿಲ್ಲರ್ ಚಿಲ್ಲರ್ ಬುದ್ಧಿ, ಚಿಲ್ಲರ್ ಪತ್ರಕರ್ತ ನಿಮ್ಗೆ ಹೇಳಿರ್ತಾರೆ, ನೀವು ಚಿಲ್ಲರ್ ಆಗ್ಬೇಕಾದ್ರೆ ನೀವು ನೋಟಾಗಿ ಉಳಿರಿ. ನೀವು ಆನಿತಾ ಹೋಗಲು ಶ್ವಾನತಾ ಬಗೊಳ್ಳೋದು. ಯಾರ್ಯಾರೇನು ಟೀಕಾ ಮಾಡಿರ್ತಾರೆ ಮಾಡ್ಲಿ, ಹತ್ತು ಪರ್ಸೆಂಟ್ ಟೀಕಾ ಮಾಡೋರಲ್ಲ, ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳ್ತಾರೆ. ಮತ್ತು ಅಲ್ಲೆಲ್ಲ ಗೋಕಾಕದಾಗ ರಿಪಬ್ಲಿಕ, ನಂತರ ನಿಮ್ಮ ಏರಿಯಾದಲ್ಲಿ ರಿಪಬ್ಲಿಕ, ಇಲ್ಲಿ ಸತೀಶ್ ಜಾರಕಿಹೊಳಿ ಮಾಡಿಲ್ಲ, ಯಾವುದು ಅವ್ರ ಕ್ಷೇತ್ರ ಎಂ ಕರ್ಮ ಕ್ಷೇತ್ರಕ್ಕೆ ಮಾಡಿಲ್ಲ.
ಅವ್ರು ಏನೋ ಏನೋ ಯಾರೋ ಪತ್ರಕರ್ತರು ಏನೋ ಅಂದ್ರೂ ಆಯಿತು ನೋಡೋಣ ಆಯಿತು ನೋಡೋಣ ಅಂತಾರ. ಸುಮ್ಮ ಏನೋ ಬಾಪುಗೌಡ ಪಾಟೀಲ್ರ ಮೇಲೆ ನಾವು ಕ್ರಮ ಕೈಕೋತೇವೆ, ನಿಮ್ಮ ಆಫೀಸಿಗೆ ಬರ್ತೇವೆ ಅಂತ ತಪ್ಪದು. ಅವರು ತಪ್ಪು ಮಾಡಿ ಚಿಲ್ಲರ್ ಬುದ್ಧಿ ಮಾಡ್ರ ಅವರು, ಅವರು ಮಾಡಬಾರಾಗಿತ್ತು. ಇವೆಲ್ಲ ಸಹೋದರ ಬೆಳಿಬೇಕು, ಮಂತ್ ಮುಖ್ಯಮಂತ್ರಿ ಆಗುವಂಥ ಕನಸು ಕಾಣತ್ತೀರಿ. ಟಾವೆಲ್ ಹಾಕಿದಿರಿ, ಟಾವೆಲ್ ಹಾಕಲ್ಲ, ಇನ್ನು ನೀವೊಂದು ಟಾವೆಲ್ ಹಾಕಲ್ಲ ಡಿ ಸಿ ಎಮ್ ನನಗೆ ಮಾಡಂತೆ. ಯಾಕಂದ್ರೆ ಕಡಿಮೆ ಹದಿನೈದು ಇಪ್ಪತ್ತು ಕಡಿಮೆ ಬಿದ್ದು ಅಂದ್ರೆ ಬಾಲಚಂದ್ರ ಮತ್ತು ರಮೇಶ್ ಜಾರಕಿಹೊಳಿ ನೀವು ತೆಗೆದುಕೊಂಡು ಈ ಕಡೆ ಸತೀಶನ ಕಡೆ ಬರಂಗಿಲ್ಲ. ನೋ ಕಾನ್ಫಿಡೆನ್ಸ್ ಮೋಷನ್ ಇದ್ರೂ ಕೂಡ ಇವ್ರಿಗೆ ಸಿ ಎಂ ಮಾಡಂಗಿಲ್ಲ ನೀವು. ಮುಂದೆ ಒಂದು ಹತ್ತು ಹದಿನೈದು ಇಪ್ಪತ್ತು ಕಡಿಮೆ ಬಿದ್ದು ಅಂದ್ರೆ ಮಾಡ್ತೀರಿ ನೀವು. ಸರ್ಕಾರಕ್ಕೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಸಿದ್ದರಾಮಯ್ಯವ್ರಿಗೂ ಗೊತ್ತಿದೆ. ಟೀಕಾ ಮಾಡಿ ಏನು ಪತ್ರಕರ್ತ ರಾಜಕಾರಣ ಮಾಡಿ ಟೀಕಾ ಮಾಡ್ತಾರ, ಯಾರು ಪತ್ರಕರ್ತರ ಮೇಲೆ ಕೇಸ್ ಹಾಕ್ತಾರ ಅವರೆಲ್ಲ ಢಮಾರ್. ರವಿ ಬೆಳಗೆರೆ ಮೇಲೆ ಎಷ್ಟು ಕೇಸಿದ್ದು, ಏನೇನು ಒದ್ದಾಡಿ ಹೋದ್ರು, ಗೌರಿ ಲಂಕೇಶ್ ಮೇಲೆ ಎಷ್ಟು ಕೇಸ್ ಬಂದು, ಹರಾಸ್ಮೆಂಟ್ ಮಾಡೋದು ಬಿಟ್ಟು ಬಿಡೋದು ಅಷ್ಟೇ. ಅವಾಗಿದ್ದು ಈಗ ಸೋಷಿಯಲ್ ಮೀಡಿಯಾ ಬಂದೈತಿ, ಯಾವ್ದಂತ ಮಾಡೋರು ನೀವು, ಎಲ್ಲಂತ ಇಡೋರು. ಇದು ಬಾಲಚಂದ್ರ ಜಾರಕಿಹೊಳಿ ಹೇಳ್ಬೇಕಾಗಿತ್ತು. ಡಿ ಸಿ ಸಿ ಬ್ಯಾಂಕ್ ಸ್ವಲ್ಪ ನೆವ ಅದ, ಯಾಕಂದ್ರೆ ನೀವು ಬರ್ತೀರಂತ ಗೊತ್ತಿದೆ, ಯಾವ್ಯಾವ ಎಲ್ಲೆಲ್ಲಿ ನಿಲ್ಸತ್ತೆ ಅಂತ ಗೊತ್ತಿದೆ, ಎಲ್ಲನೂ ಗೊತ್ತಿದೆ. ಈಗಾಗಲೇ ನಾವು ಹೇಳಿಬಿಟ್ಟಿದೆ. ಇನ್ನು ಮೂರು ಕಡೆ ನೀವು ಚುನಾವಣೆ ಮಾಡಂಗಿಲ್ಲ, ಅದು ಮಾಡುವ ಮನಸ್ಸನೇ ಇಲ್ಲ. ಯಾಕಂದ್ರೆ ಅಲ್ಲಿ ಇದಕ್ಕೂ ಮಾಡಂಗಿಲ್ಲ, ಎಲ್ಲಿ ಹತ್ತನಿಗೂ ಮಾಡಂಗಿಲ್ಲ, ಕಾಗೋಡು ಮಾಡಂಗಿಲ್ಲ, ಯಾಕಂದ್ರೆ ನಿಮ್ಮ ವಿರುದ್ಧ ಅಲ್ಲ. ಮಾಡ್ರೆ ಇಲ್ಲಿ ಹಾಕ್ಬೋದು, ಹುಕ್ಕೇರಿಗೆ ಇಲ್ಲಾಂದ್ರೆ ಅದನ್ನು ಹಾಕಂಗಿಲ್ಲ, ನಾಮಿನೇಷನ್ ಮಾಡಂಗಿಲ್ಲ ನೀವು ನನಗನ್ಸೋ ಮಟ್ಟಿಗೆ. ಯಾಕಂದ್ರೆ ಅವ್ರ ಶಕ್ತಿ ಪ್ರದರ್ಶನ ಈಗಾಗಲೇ ತೋರಿಸಿಬಿಟ್ಟಿದ್ದಾರೆ, ಅಲ್ಲೇನು ಹಾಕಂಗಿಲ್ಲ. ಯಾಕಂದ್ರೆ ಸುಮ್ಮ ಸುಮ್ಮನೆ ಯಾಕೆ ಲಿಂಗಾಯತ್ ವಿರುದ್ಧ ಆಗೋದು? ಮತ್ತು ಅವರು ಸೈಲೆಂಟ್ ಉಳ್ದಾರೆ. ಯಾಕಂದ್ರೆ ಅವ್ರಿಗೂ ಲಿಂಗಾಯತ್ ಲೀಡರ್ ಯಾರೂ ಬೆಂಬಲ ಕೊಡಲಿಲ್ಲ. ರಮೇಶ್ ಕತ್ತಿ ಅವ್ರು ಬೆಂಬಲ ಕೊಡಬೇಕಾಗಿತ್ತು, ಅಶೋಕ್ ಪಟ್ಟಣ ಬಂದ ಭಾಷಣ ಮಾಡಬೇಕಾಗಿತ್ತು, ಉದೋಶಿ ಬರ್ಬೇಕಾಗಿತ್ತು, ಜಗದೀಶ್ ಶೆಟ್ಟರ್ ಬರ್ಬೇಕಾಗಿತ್ತು, ಪ್ರಭಾಕರ್ ಕೋರೆ ಅವರು ಭಾಷಣ ಮಾಡ್ಬೇಕಾಗಿತ್ತು, ಕೌಟಿ ಬಂಟ್ ಮಾಡಬೇಕಾಗಿತ್ತು. ಎಷ್ಟು ಜನ ಅವೇ ಪಾಟೀಲ ಮಾಡಿ ಹೋದರು. ಅದ್ರ ಸುತ್ತ ಹಾಯ್ಲಿಲ್ಲ, ಒಟ್ಟ ಅವ್ರು ಸುತ್ತ ಹಾಯ್ಲಿಲ್ಲ. ಅದಕ್ಕೆ ಅವ್ರಿಗೆ ಗೊತ್ತಾತು, ಇವ್ರು ನಾವೆಲ್ಲ ಪಂಪ್ ಹೊಡೋ ಮುಂದೆ ಬಿಡತ್ತಾರ, ನಾವು ನಾವು ಸುರಕ್ಷಿತ ಆಗೋದಂತೆ. ಮತ್ತು ರಮೇಶ ಕತ್ತಿಯವ್ರನ್ನ ನೀವು ಅಧ್ಯಕ್ಷ ಮಾಡಿ ಘೋಷಣೆ ಮಾಡ್ಯಾರ ಅಂದ್ರೆ ಎಲ್ಲ ಉಲ್ಟಾ ಪಲ್ಟಾ ಮಾಡ್ತೀರಿ ನೀವು. ಯಾಕಂದ್ರೆ ಒಮ್ಮೆ ಇಳಿಸ್ರಿ, ನಾವು ಅವಾಗ ಬೇಕಾಗಿತ್ತು ಇಳಿಸೋದು, ಈಗ ಬೇಕಾ ಬೇಡಾಗಿತ್ತು ಇಳಿಸೋದು, ಈಗ ಬೇಕಾಗಿತ್ತು ಏರ್ಸಿದೇವು ಅಂತಂದ್ರೆ ಅನಸಬ್ ಜೊಲ್ಲೆ ಏನು ಮಾಡೋರ್ದಾರೆ, ಅದು ಮಂಗೇನಗತ್ಲೆ ಕೊಡೋರಲ್ಲಾರ ಅವರು. ಮತ್ತು ಅನಸಬ್ ಜೊಲ್ಲೆ ದೊಡ್ಡ ಲೀಡರ್, ಅವ್ರ ಮಾಧ್ಯಮದಾಗ ಯಾರೋ ಬಂದ್ರೆ ಏನೂ ಮಾತಾಡಂಗಿಲ್ಲ ಅವ್ರು. ಆಯ್ತಪ್ಪ, ಅವ್ರ ಕೆಲಸ ಅವ್ರು ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಪ್ರಭಾಕರ್ ಕೋರೆ ಅವ್ರಂಕ ಹಂಗೆ, ಈ ಪ್ರಕಾಶ್ ಹುಕ್ಕೇರಿ ಗಣೇಶ್ ಹುಕ್ಕೇರಿ ತಲೆ ಕೆಡಿಸೋಂಗಿಲ್ಲ, ಎಲ್ಲ ಶಾಸಕ ತಲೆ ಕೆಡ್ಸೋ. ನೀವೇ ಯಾಕೆ ಮಾಧ್ಯಮದ ವಿರುದ್ಧ ನಾವು ಕ ಕ್ರಮ ಕೈಕೊಳ್ತೇವೆ ಅಂತ ಏನು ಮಾತಾಡಿದ್ರೆ ಒಂದು ಏಳೆಂಟು ಮಂದಿ ಮಾತಾಡಿರ್ಬೇಕು. ಟಿ ವಿಗಳು ನಿಮ್ಮ ನಿಮ್ಮ ಅಂಡ್ರ ಇದಾವೆ, ಪತ್ರಿಕೆಗಳು ನೈಂಟಿ ಪರ್ಸೆಂಟ್ ನಿಮ್ಮ ಅಂಡರ್ದಾಗಿದಾವೆ, ಹತ್ತು ಪರ್ಸೆಂಟ್ ಬರೆದು ಬಿಟ್ಟಿದ್ದಾರೆ. ನೂರಾಯ್ತಾ? ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಒಂದು ಉಳಿತ, ತೊಂಬತ್ತು ಪರ್ಸೆಂಟ್ ನಿಮ್ಮ ಕಡೆ ಐತಿ. ಹತ್ತು ಪರ್ಸೆಂಟ್ ಸಲ ಯಾಕೆ ಗುದ್ದಾಡತ್ತೀರಿ? ಯಾವ ಗುಡ್ಡ ಗಡ್ಡಿ ಇಲಿ ತೆಗಿ ಅಂತ ಹೇಳಿದ್ ನಿಮಗೆ ಯಾವ ತಗಡು ಪತ್ರಕರ್ತ ಹೇಳ್ದ? ಅವ್ರು ಯಾರು ಬೇಕ ಬೇಡಂಗಿಲ್ಲ, ಅವ್ರದ ಲಿಸ್ಟ್ ಕೊಡ್ತಾರೆ ನಿಮಗೆ. ಯಾಕೆ ನಾವು ಅವ್ರಿಗೆ ಬೇಡಂಗಿಲ್ಲ.
ನಾವು ಅವ್ರಿಗೆ ಬೇಡ್ರಂಗಿಲ್ಲ, ಇನ್ನು ನಮ್ಮ ಮೇಲೆ ಕ್ರಮಕ್ಕೆ ಆಗಂಗಿಲ್ಲ ಅಂತ ನಿಮ್ಮನ್ನು ಚೂಡ್ತಾರೆ ಅವ್ರು. ನೀವು ಅದನ್ನು ತಿಳ್ಕೊಬೇಕು. ಅದನ್ನೊಂದು ತಲೆಯಾಗಿಂದ ತೆಗೆದು ಬಿಡ್ರಿ, ಲೀಡರ್ ಆಗ್ತೀರಿ, ದೊಡ್ಡ ಲೀಡರ್ ಆಗ್ತೀರಿ. ಮತ್ತೊಮ್ಮೆ ನಾಳೆ ನಿಮ್ಮ ಬಗ್ಗೆನೂ ಮಾತಾಡ್ತೇನೆ, ಯಾಕಂದ್ರೆ ಇನ್ನೂ ಭಾಳ ಹೇಳೋದಿದೆ. ಯಾಕೆ ಬ್ಯಾಚುಲರ್ ನೀವು, ನಮ್ಗೆ ಅರವತ್ತೇಳು ವರ್ಷ, ನಿಮ್ಮಂಥ ಭಾಳ ಮಂದಿ ನಾವು ನೋಡಿದ್ದೇವೆ. ಶಂಕರಂದ ಆಡಳಿತ ನೋಡಿದ್ದೇವೆ, ವಿ ಎಲ್ ಪಟ್ಲ ಆಡಳಿತ ನೋಡಿದ್ದೇವೆ, ಉಮೇಶ್ ಕತ್ತಿಯವರ ಆಡಳಿತ ನೋಡಿದ್ದೇವೆ. ನಂತರ ವಿ ಎಲ್ ಪಾಟೀಲ್ ಮಕ್ಕಳು ಅವ್ರು ಸೋಲಿಕ್ಕೆ ಏನು ಕಾರಣ ಗೊತ್ತೈತೆ? ಅವರೆಲ್ಲ ಸ ಕಂಪ್ಲೀಟ್ ಜೀರೋ ಆಗ್ಲಿಕ್ಕೆ ಏನು ಗೊತ್ತೈತಿ? ಸುಮ್ಮ ಅವರು ಬೇಶಂಕ ಯಾರೋ ವಿ ಎಲ್ ಪಾಟೀಲ್ ಇದ್ರು, ಎಂ ಪಿ ಮಾಡಿದರು, ನಂತರ ಪ್ರಥಮ ಜೆಡ್ ಪಿ ಅಧ್ಯಕ್ಷ ಮಾಡಿದ್ರು ಅಮರ್ ಸಿಂಗ್ ಪಾಟೀಲ್. ತದನಂತರ ನೀವು ಏನಾದರೂ ಕೊಡಿ ಸ್ವಲ್ಪ ಮಿಲಾಪಿ ಮಾಡಿ ಎಮ್ ಎಲ್ ಸಿ ಮಾಡಿದ್ರೆ ಅಷ್ಟೇ. ಮುಂದೆ ಏನು ಕೊಟ್ರಿ? ಏನು ಕೊಡಲಿಲ್ಲ. ಆದ್ರೆ ಕೊಡೋಕ್ಕಿಂತ ಮೊದಲ ಅವ್ರು ಸೋತಿದ್ರಲ್ಲ, ಯಾಕಂದ್ರೆ ಗುಂಡಾಗಿರಿ ಮಾಡ್ತಿದ್ರು. ವಿ ಎಲ್ ಪಾಟೀಲ್ ಕಂಪನಿ ಅಂದ್ರೆ ಗುಂಡಾಗಿರಿ ಕಂಪನಿ. ಅವರು ಎಂದೋ ಪತ್ರಿಕಾ ಮಾಧ್ಯಮದವ್ರದ್ದು ಹೋಗ್ಲಿಲ್ಲ. ಇಷ್ಟು ಇಷ್ಟೆಲ್ಲ ಅಂದ್ರೂ ನಿಮ್ಮ ಇತಿಹಾಸ ಏನೈತೆ ಅದು ಹೇಳಾರ ಹೇಳತ್ತಾರ ಹೇಳತ್ತಾರ. ಅದು ಕೇಳೋದು ಕೇಳದಂತಿರೋದು, ನೋಡಿ ನೋಡದಂತಿರೋದು, ಮಾಡಿ ಮಾಡದಂತಿರೋದು, ಇದು ಲೀಡರ್ಶಿಪ್ ಕ್ವಾಲಿಟಿ. ಹೇಳ ರಾಮಕೃಷ್ಣ ಹೆಗಡೆ ಅವರು ಬಾಟ್ಲಿಂಗ್ ಹಗರಣ ಎಷ್ಟು ಮಂದಿ ಬರೆದ್ರು, ಏನೇನು ಬರೆದ್ರು. ರಾಜ್ಕುಮಾರನ ಬಗ್ಗೆ ಲೀಲಾವತಿ ರಾಜ್ಕುಮಾರ್ ವಿನೋದ್ ಲೀಲೆ ಅಂತೇಳಿ ರವಿ ಬೆಳಗೆರೆ ಎಷ್ಟು ಬರೆದ್ರು, ಎಷ್ಟು ವಿರುದ್ಧ ಇದ್ರು. ಆದ್ರೆ ಕೇವಲ ಕೆಲವು ಮಂದಿ ಅಷ್ಟೇ ಕೇಸ್ ಹಾಕಿದ್ರು, ಅದು ಏನು ಎಲ್ಲ ಡಮಾರ ಅಂತ ಕೇಸಾಗ ಏನು ದಮ್ಮಿಲ್ಲ. ಮತ್ತು ಗುಬ್ಬಿ ಮೇಲೆ ಯಾಕೆ ಬಸ್ ಬ್ರಹ್ಮಾಸ್ತ್ರ ಬಿಡ್ತಾರೆ ಅಂತ ನಾವು ಕೇಳೋದು ಅಷ್ಟೇ. ಇರಲಿ, ಬಾಲಚಂದ್ರ ಜಾರಕಿಹೊಳಿ ನೀವು ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು. ತಗಡು ಪತ್ರಕರ್ತರ ಮಾತನ್ನು ಕೇಳಬಾರ್ದು ಅಷ್ಟೇ. ಮತ್ತೆ ನಾಳೆ ನಿಮಗೆ ಸಲಹೆ ಸೂಚನೆ ಕೊಡ್ತೇವೆ, ನಾವು ಕೊಡ್ಕೋತಿರ್ತೇವೆ. ನೀವು ಸಿ ಎಂ ಆಗ್ರಿ, ಹಿಂಗೆ ಐದು ಮಂದಿಗೆ ಇರ್ರಿ. ಮತ್ತು ಸಲಹೆ ನಮ್ದು ಸ್ವೀಕಾರ ಮಾಡಲಿ ಅಂದ್ರೆ ಐದು ಮಂದಿಗೆ ನಾಲ್ಕು ಮೂರು ಎರಡು ಒಂದು ಮಾಡೋದು ನಮಗೆ ಗೊತ್ತೈತಿ. ಯಾರೋ ಏಕವಚನ ಮಾತಾಡ್ಬೇಕು, ಯಾರೋ ಬೈದಿರ್ಬೇಕು, ಅವೆಲ್ಲ ಬಿಟ್ಟು ಬಿಡೋದು. ಹೂವಿನ ಗಿಡದ ಕೆಳಗೆ ಹೂವಿನ ಗಿಡದ ಕೆಳಗೆ ಹೂವು ಬೀಳ್ತಾವ, ಬೇರೆ ಕಡೆ ಎಲ್ಲಿ ಬೀಳಂಗಿಲ್ಲ. ಹಂಗೆ ಅವ್ರವ್ರು ಅನುಭವಿಸ್ತಾರ, ಯಾರು ಮಾಡ್ತಾರ ಅವರು. ಚಿಲ್ಲರ್ ಬುದ್ಧಿ ಬಿಡ್ಬೇಕಷ್ಟೆ. ಹ್ಞೂ ನಮಸ್ಕಾರ, ಮತ್ತೊಮ್ಮೆ ಭೇಟಿ ಆಗ್ತೇನೆ ನಿಮಗೆ. ಮತ್ತು ನಾವು ಗಟ್ಟಿ ಆಗ್ಬೇಕಾದ್ರೆ, ಗಟ್ಟಿ ಧ್ವನಿ ಆಗ್ಬೇಕಾದ್ರೆ ನೀವೇನಾದರೂ ಫೋನ್ಪೇ ಮಾಡ್ಬೇಕಲ್ಲ. ಮತ್ತು ತೆಳ ಧ್ವನಿ ಆಗ್ಬೇಕಾದ್ರೆ, ಅಂದ್ರೆ ಕಮ್ಜೋರ್ ವರದಿ ಮಾಡ್ಬೇಕಾದ್ರೆ ನೀವು ಬೇಡ, ನೀವು ಫೋನ್ಪೇ ಹಾಕೋದು ಬೇಡ, ಗೂಗಲ್ ಪೇ ಹಾಕೋದು ಬೇಡ, ಯಾವ ಪೇ ಬೇಡ, ನಿಮ್ಮ ದೋಸ್ತಿನೇ ಬೇಡ. ಯಾಕೆ ನಾವು ಮಾಡ್ಕೊಂಡು ತಟ್ಟಾಗ್ತೇವೆ. ಯಾರೋ ಒಬ್ಬ ಭ್ರಷ್ಟರ ಧ್ವನಿ ಪತ್ರಿಕೆ ಸಂಪಾದಕ ಇವತ್ತು ಒಂದು ಕಾಮೆಂಟ್ ಮಾಡಿದ್ರೆ ಏನ, ಸ್ವಾಭಿಮಾನ ಅಂದ್ರೆ ಸಾಧ sadanand bamane ಅಂತ. ಹೌದು, ಈಗ ಸ್ವಾಭಿಮಾನಿ, ಮುಂದೆ ನಾವು ಕಮ್ಜೋರ್ ಕಮ್ಜೋರ್ ಆಕೈತೆ ಅಂದ್ರೆ ನಾವು ಏನು ಮಾಡ್ತೇವೆ, ಬೇರೆ ಪಕ್ಷ ಸೇರ್ಕೊಂಡ್ಬಿಡ್ತಾರಲ್ಲ. ಮತ್ತೆ ಇಲ್ಲಿ ಇಲ್ಲ ಇಲ್ಲಿ ಇಲ್ಲ ಅಂತಂದ್ರೆ ಏನು ಸ್ವತಂತ್ರ ಪಕ್ಷ ನಿಂತ ಆರಿಸಿ ಬರೋಕ್ಕಾಗ್ತೈತಿ ನಮಗೆ? ನಮ್ಮನ್ನ ಉಮೇಶ್ ಕತ್ತಿಯವ್ರು ತಿಳ್ಕೊಂಡ್ರೆ ಅವರು ಡಬ್ನ ಸೂಜಿ ಕೊಟ್ಟರು ಆರಿಸಿ ಬರ್ತಿದ್ರು. ನಾವು ಇಂದಿರಾ ಗಾಂಧಿ ಅಂತ ತಿಳ್ಕೊಂಡ್ರೆ ಅವ್ರು ಯಾವುದು ಕೈ ಹೇ ಲೇವ್ ಏ ಹಾತ್ ದಿಖಾವ್ ತುಮ್ ಚುನ್ಕೆ ಆತ ಅಂತ ಹೇಳ್ತಿದ್ರು. ನಂತರ ಈಗ ನರೇಂದ್ರ ಮೋದಿ ಅವರು ಅವ್ರಿ ನಮ್ಮ ಕಮಲ್ ಹೇಳ್ಕೊತೋರಿ, ನಾನು ಆಶೀರ್ವಾದ ಇದೆ ಆರಿಸಿ ಬರ್ತಾ ಅಂತ ಹೇಳ್ತಾರೆ. ಕೆಲವೊಂದು ಕಡೆ ಸೂಚಿದಾರ ಅದು ಮತ್ತೆ ಬೇರೆ. ಆದ್ರೆ ಸರ್ಕಾರ ಈಗ ಅವ್ರದ್ದೇ ಐತ್ಲ. ಹಂಗ ನೀವು ಬಾಲಚಂದ್ರ ಜಾರಕಿಹೊಳಿ ತಗಡ ಪತ್ರಕರ್ತರು ಅಂತ ನಾವ್ ಯಾಕೆ ಕರಿತೀವಿ ಅಂದ್ರೆ ತಗಡ ಇರ್ತಾರ ಅವ್ರು.
ಅವ್ರು ಯಾರು ಚಹಾ ಕುಡಿತಾರಲ್ಲ ಅಲ್ಲ ಭಜನೆ ಬಿಡ್ತಾರೆ, ಚಹಾ ಕುಡಿಲ್ಲ ಅಂದ್ರೆ ವಿರೋಧ ಮಾಡ್ತಾರೆ. ಮತ್ತು ಕೇವಲ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ನಿಮ್ಮ ವಿರುದ್ಧ ಮಾತಾಡಿರ್ಬೇಕು ಕೆಲವೊಂದು ಜನ, ಬೆಂಗಳೂರವರು ಯಾರೋ ಅಲ್ಲಿ ಅದೆಲ್ಲ ಮರ್ತು ಬಿಡ್ರಿ. ಒಳ್ಳೆ ದಾರಿಯಲ್ಲಿ ನೀವು ನಡೀತೀರಿ, ಬೆಸ್ಟ್ ಐತಿ. ಈಗ ಗುಲಾಲ್ ಗ್ಯಾರಂಟಿ ಐತಿ, ನಾವು ಗುಲಾಲ್ ನಾವು ಬರ್ತೇವೆ, ಗುಲಾಲ್ ನಾವು ಆರಿಸ್ಬೇಕಲ್ಲ. ಮತ್ತು ನಾವು ಎಷ್ಟು ವರದಿ ಮಾಡಿದ್ದೇವೆ ನಿಮ್ಮ ಪರವಾಗಿ ನೋಡಿದ್ರಿ? ನೋಡಿಲ್ಲ, ನೋಡಿಲ್ಲ ಅಂದ್ರೆ ಮತ್ತೇನ ನಮ್ಮ ತಪ್ಪಲ್ಲ ಅದು. ಅದಕ್ಕೆ ನೀವು ಮುಂದುವರಿಬೇಕು, ಜಯ ಸಹೋದರು ಮುಂದುವರಿಬೇಕಂತ ನಮ್ಮದು ಅಷ್ಟೇ ಇಚ್ಛೆ, ಬಗ್ಗೆ ಏನಿಲ್ಲ. ನೀವು ಮಾಧ್ಯಮದ ವಿರುದ್ಧ ಕ್ರಮ ಕೈಕೋತೀರ ಅಂತಂದ್ರೆ ನಾವು ಮತ್ತೆ ಸೆಡ್ ಹೊಡೆಯವ್ರನ್ನ, ಅದ್ರಾಗ ಏನು ಏನೂ ಡೌಟ್ ಇಲ್ಲ, ಏನೂ ಡೌಟ್ ಬೇಡ. ಮತ್ತು ನಿಮ್ಮ ಬೆಂಬಲಿಗೆ ಸ್ವಲ್ಪ ಕಾಮೆಂಟ್ ಮಾಡಕ್ಕೆ ಸ್ವಲ್ಪ ಬುದ್ಧಿವಾದ ಹೇಳ್ರಿ. ಎಂತೆಂತ ಕಾಮೆಂಟ್ ಮಾಡ್ತಾರೆ, ಜೈ ಜಾರಕಿಹೊಳಿ ಅನ್ಲಿ, ಜೈ ಬಾಲಚಂದ್ ಅನ್ರಿ, ಜೈ ರಮೇಶ್ ಅನ್ರಿ, ಏನೋ ಅನ್ಲಿ, ನಮಗ ಬೈತಾರಂದ್ರೆ ಹದಿನೆಂಟು ಮೂವತ್ತೈದು ವರ್ಷ ಒಳಗಿನವ್ರು ಅಂತಿರ್ಬೇಕಾ? ನಿಮ್ಮ ಬೆಂಬಲಿಗೆ ಇರಲಿ, ಬೆಂಬಲಿಗೆ ಅಂದ್ರೆ ಜೈ ಜಾರಕಿಹೊಳಿ ಅನ್ಲಿ. ಬ್ಯಾಡ್ ಕಾಮೆಂಟ್ ಯಾಕೆ? ಬ್ಯಾಡ್ ಕಾಮೆಂಟ್ ಬಿಟ್ಟು ಬಿಡ್ಬೇಕು. ಅಹಿಂದ ಲೀಡರ್ ನೀವು, ಅಲ್ಪಸಂಖ್ಯಾತರ ಲೀಡರ್, ಲಿಂಗಾಯತ್ ಲೀಡರ್, ನಿಮ್ಮ ಲೀಡರ್, ದಲಿತರ ಲೀಡರ್, ಎಲ್ಲರಿಗೂ ರೊಕ್ಕ ಕೊಡ್ತಾರಲ್ಲ, ಮತ್ತೆ ನೀವು ಲೀಡರ್ ಅಲ್ಲ. ಮತ್ತೆ ಸ್ವಲ್ಪ ಕಿಶಾಗ ರೊಕ್ಕ ಇಟ್ಕೊಂಡು ಅಡ್ಡಾಡ್ತ ಬರ್ರಿ, ಕಿಶೆ ಖಾಲಿ ಇರ್ತೈತಿ ನಿಮ್ದು. ಏ ಅಲ್ಲೇ ಎನ್ ಎಸ್ ಎಫ್ ಬರ್ರಿ, ಅಲ್ಲೇ ದೀಪಾವಳಿ ಬರ್ರಿ ಅಂದ್ರೆ ಯಾರು ಎನ್ ಎಸ್ ಎಫ್ಗೆ ಯಾರು ದೀಪಾವಳಿ ಬರ್ತಾರ, ನಮ್ಮಂತರ ಯಾರು ಬರ್ತಾರ? ದೀಪಾವಳಿ ಬರೋ ಮಂದಿ ಬೇರೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ, ಒಂದು ಮೂವತ್ತು ಪರ್ಸೆಂಟ ಅಲ್ಲಿ ಕೂತಿರ್ತಾರ. ಅಲ್ಲಿ ನೀವು ಕೊಡ್ಬೇಕ್ರಪ್ಪ ಸ್ವಲ್ಪ ಬರ್ರಿಪ್ಪ ಸೈಡ್ಕಂತ. ಲಕ್ಷ್ಮಣ ಸವದಿ ನೋಡಿ ಕಲೀರಿ, ಅವರು ಪಾಕೆಟ್ ಒಳಗೆ ಇಟ್ಟಿರ್ತಾರೆ ದುಡ್ಡು, ಎಲ್ಲಿ ಸಿಗ್ತೈತೆ ಅಲ್ಲೇ, ಸಮಯ ಸಿಗ್ತೈತೆ ಅಲ್ಲೇ ಕೊಡ್ತಾರೆ. ನಮಗೂ I B ಅಲ್ಲಿ ಮಂತ್ರಿ ಇದ್ರು ಅವರು, ಉಪಮುಖ್ಯಮಂತ್ರಿ ಇದ್ರು. ಅವಾಗ I B ಹೋಗಿನ ನಮ್ಮ ನೋಡಿ ಕೂಡಲೇ ಅಲ್ಲಿ ಬಾತ್ರೂಮ್ದಾಗ ಕರೆದು ರೊಕ್ಕ ಕೊಟ್ಟಿದಾರೆ ಹತ್ತು ಸಾವಿರ. ಪಟ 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 ಹಿಂಗೆ ಎನ್ಸ್ ಎನ್ಸ್ಯಾಕ ಕೊಡೋರು, ಏನ್ಯಾಕ ಕೊಡೋರು ಕೊಟ್ರಿ ಇಲ್ಲೋ, ಹಂಗೆ ಸ್ವಲ್ಪ ರೊಕ್ಕ ತೊಗೊಂಡು ಅಡ್ಡಾಡ್ರಿ. ಸುಮ್ಮ ಏನು ಫಿಕ್ಸ್ಡ್ ಪೇಮೆಂಟ್ ಐತಿಲ್ಲ ಅದು ಮಾಡಕ್ಕೆ ಹೋಗ್ಬೇಡ್ರಿ. ಮಾಧ್ಯಮದವ್ರಿಗೆ ಸ್ವಲ್ಪ ಕೊಡ್ಕೋತೀರಿ. ಬರೇ ನಿಮ್ಮ ಒಂದು ವರ್ಷ ನಿಮ್ಮದು ಭಜನೆ ಮಾಡಿ ದೀಪಾವಳಿ ಬರ್ಬೇಕಾ, ಗಿಫ್ಟ್ ತಗೋಕ್ ಬರ್ಬೇಕಾ, ಯಾವಾಗ ಸಿಗ್ತಿದಾವ ಸಣ್ಣ ಸಣ್ಣ ಇರ್ತಾರ, ಅಲ್ಲೇ ಹೋಗಿ ತರ್ಬೇಕು. ನಿಮ್ಮ ಕಡೆ ಇಸ್ಬೇಕಂದ್ರೆ ನೀವು ಇರ್ಲಿಲ್ಲ ಅಂದ್ರೆ ಒಬ್ಬ ಒಬ್ಬ ಹೇಳ್ರಿ, ಕೊಟ್ಬಿಡು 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 ಅಂತ. ಅಂದಾಗ ಮತ್ತೆ ಅವರು ಲೀಡರ್ ಆಗ್ತಾರೆ. ಏ ಅವ್ನು ಬ್ಯಾಡ, ಇವ್ ಬ್ಯಾಡ, ಇವ್ ಬ್ಯಾಡ, ಅವ ಅವ ನಮ್ಮ ವಿರುದ್ಧದಾನ, ನಮ್ಮ ವರದಿ ಮಾಡಿದಾನಂತ ನಿಮ್ಮ ಪಿ ಎಗಳು ಹೇಳ್ರಿ ಅಂದ್ರೆ ಜಾಡ್ಸಿ ಒಂದು ಒದ್ದು ಬಿಡ್ರಿ ಅವ್ರಿಗೆ. ತಗಡ ಪತ್ರಕರ್ತ ನೀವು ದೂರ ಇಡ್ಬೇಕು, ಯಾಕಂದ್ರೆ ಅವ್ರು ನೀವು ಇಲ್ದಿದ್ರು ಭಜನೆ ಮಾಡ್ತಾರ ಅವ್ರು. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಕೆಲವೊಂದು ಮಂದಿನೇ ಇಟ್ಕೊಂಡಾರ ಬೆಂಬಲಕ್ಕೆ. ಅದಕ್ಕೆ ಅಂಥ ಸಲಹೆ ಸೂಚನೆ ಬಿಟ್ಟು ಒಳ್ಳೆಯ ನಾಯಕತ್ವವನ್ನು ಬೆಳೆಸ್ಕೊಡ್ರಿ. ನಮ್ಮ ಆಶೀರ್ವಾದ ನಿಮ್ಮ ಮೇಲಿದೆ. ಸಲಹೆ ಸೂಚನೆ ಅಲ್ಲ, ಆಶೀರ್ವಾದ. ಹಾಂ, ಅಷ್ಟೇ ಹೇಳೋದು. ನಮಸ್ಕಾರ.